ಮೈ ನವಿರೇಳಿಸುವಂತಿವೆ ಕೃಷ್ಣ ಟಾಕೀಸ್ನ ಕಾರ್ ಸ್ಟಂಟ್ ಸೀನ್ಗಳು. ಐದಾರು ಪಲ್ಟಿ ಹೊಡೆಯುವಂತ ಕಾರ್ ಸ್ಟಂಟ್ ಸೀನ್ಗಳು ಮೈ ನವಿರೇಳಿಸುವಂತಿರುವಂತದ್ದು. Ajay Rao ನಟಿಸ್ತಾ ಇರುವಂತ ಕೃಷ್ಣ ಟಾಕೀಸ್ನ ಒಂದು ದೃಶ್ಯಾವಳಿಯನ್ನ ತೋರಿಸ್ತೀವಿ. ನಿಮ್ಗೂ ಕೂಡ ಒಂದ್ ರೀತಿಯಾಗಿ ಶಾಕ್ ಆಗ್ಬೋದು, ಈ ರೀತಿಯಾಗೆಲ್ಲ ಆಕ್ಷನ್ ಗಳನ್ನ ಮಾಡ್ತಾರಾ, ಈ ರೀತಿಯಾಗೆಲ್ಲ ಸ್ಟಂಟ್ ಗಳನ್ನ ಮಾಡ್ತಾರಾ ಫಿಲಂ ಅಲ್ಲಿ ಅಂತ. ವಿಜಯ್ ಆನಂದ್ ನಿರ್ದೇಶನ ಮಾಡ್ತಾ ಇರುವಂತ ಸಿನಿಮಾ ಇದು ಕೃಷ್ಣ ಟಾಕೀಸು. ಹೆಸರಘಟ್ಟದಲ್ಲಿ ಕಾರ್ ಸ್ಟಂಟ್ ಸೀನ್ ಚಿತ್ರೀಕರಣ ನಡೀತಾ ಇರುತ್ತೆ. ಚಿತ್ರಕ್ಕೆ ಟ್ವಿಸ್ಟ್ ಕೊಡುವಂತ ಸಂದರ್ಭದಲ್ಲಿ ಚಿತ್ರಕ್ಕೆ ಟ್ವಿಸ್ಟ್ ಕೊಡುವ ಆರ್ ಆರ್ ಸೀನ್ ಚಿತ್ರೀಕರಣವನ್ನ ಮಾಡ್ಲಾಗ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಮಾಡ್ಲಾಗಿದೆಯಲ್ಲ ಒಂದು ಸ್ಟಂಟ್ ತುಂಬಾ ಭಯಾನಕವಾಗೇ ಇದೆ.
My God, my God, my God. Super. My God, my God, my God. Super. My God, my God, my God. Super.
ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಆ ಸ್ಟಂಟ್ ಮಾಡ್ಲಾಗಿದೆ ಅಂತ. ನೀವು ಫಿಲಮ್ ಅಲ್ಲಿ ನೋಡ್ಬೇಕಾದ್ರೆ ಏನೋ ಅನ್ಕೊಳ್ಬೋದು, ಗ್ರಾಫಿಕ್ಸ್ ಅಥವಾ ವಿಡಿಯೋ ಎಡಿಟಿಂಗು ಅಥವಾ ಯಾವ್ದೋ ಇನ್ನೊಂದು ಸೀನ್ ಅನ್ನ ಯೂಸ್ ಮಾಡ್ಕೊಳ್ತಾರೇನೋ ಅನ್ನುವ ಡೌಟ್ ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಅದ್ಯಾವುದು ಕೂಡ ಅಲ್ಲ, ಇದು ರಿಯಲ್ ಆಗಿ ಮಾಡುವಂತದ್ದು. ಫಿಲಮ್ ಅಲ್ಲಿ ಯಾವ ರೀತಿಯಾದಂತ ಭಯಾನಕವಾಗಿ ಇವ್ರು ಸ್ಟಂಟ್ ಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಾ. ಯಾರಾದ್ರೂ ಅಲ್ಲಿ ಹತ್ರ ಇದ್ದಂತವ್ರು ಈ ಒಂದು ಸೀನ್ ಅನ್ನ ನೋಡ್ತಾ ಇದ್ರೆ ಮಾತ್ರ ಅಲ್ಲೇ ಏನ್ ಬೇಕಾದ್ರೂ ಆಗ್ಬೋದು, ಅಷ್ಟು ಶಾಕಿಂಗ್ ಆಗಿದೆ ಈ ಒಂದು ಕೃಷ್ಣ ಟಾಕೀಸ್ ಚಿತ್ರೀಕರಣದ ಸಂದರ್ಭದಲ್ಲಿ ಮಾಡ್ಲಾಗಿರುವಂತ ಸ್ಟಂಟ್ ಇದು.
My God, my God, my God. Super. My God, my God, my God. Super. My God, my God, my God. Super.
So ಗಮನಿಸ್ತಾ ಇದ್ದೀರಾ ಅಲ್ಲಿ ಯಾವ ರೀತಿಯಾದಂತ ಸ್ಟಂಟ್ ಅನ್ನ ಮಾಡ್ಲಾಗಿದೆ ಕೃಷ್ಣ ಟಾಕೀಸ್ ನಲ್ಲಿ ಅಂತ. ಫಿಲಂಗೋಸ್ಕರ ಯಾವ ರೀತಿಯಾಗೆಲ್ಲ ತಮ್ಮ ಪ್ರಾಣವನ್ನು ಕೂಡ ಒತ್ತೆ ಇಟ್ಟು ಕೆಲವು ಕಲಾವಿದರು, ಸ್ಟಂಟ್ ಮ್ಯಾನ್ಗಳು ಎಷ್ಟೆಲ್ಲ ಹರಸಾಹಸವನ್ನ ಪಡ್ತಾರೆ ಒಂದು ಚಿತ್ರೀಕರಣದ ಸಂದರ್ಭದಲ್ಲಿ, ಫಿಲಂ ಸಕ್ಸಸ್ಗೋಸ್ಕರ ಎಷ್ಟೆಲ್ಲ ಹರಸಾಹಸವನ್ನ ಪಡ್ತಾರೆ ಅನ್ನೋದನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಕನ್ನಡ ಆ, ಚಿತ್ರ ಕೃಷ್ಣ ಟಾಕೀಸ್ ಚಿತ್ರೀಕರಣದ ಸಂದರ್ಭದಲ್ಲಿ ಒಂದು ಘಟನೆ ಆಗಿರುವಂತದ್ದು. ಆ ಕಾರ್ ಡ್ರೈವರ್ ಕೂಡ ಸೇಫ್ ಆಗಿದ್ದಾರೆ, ಏನೂ ಆಗಿಲ್ಲ.
ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಹರ್ಷವರ್ಧನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಹರ್ಷ, ನೋಡ್ತಾ ಇದ್ವಿ ಆ ಸ್ಟಂಟ್ ನೋಡ್ತಾ ಇದ್ರೆ ಮೈ ಜುಮ್ ಅನ್ನತ್ತೆ. ಆ, ಅಂದ್ರೆ ಹೇಗಿದ್ದಾರೆ ಆ ಕಾರ್ ಡ್ರೈವರ್ಗೆ ಏನಾದ್ರೂ ಆಗಿದೆಯಾ ಅಥವಾ ಜಸ್ಟ್ ಸ್ಟಂಟ್, ಅವರು ಸೇಫ್ ಆಗಿದ್ದಾರಾ ಏನು ಎತ್ತ?
ಆ, ಇದು ನಿನ್ನೆ ರಾತ್ರಿ ಶೂಟ್ ಆದಂತಹ ಒಂದು car stunt sequence. Vijay Anand ನಿರ್ದೇಶನದ ಕೃಷ್ಣ ಟಾಕೀಸ್ ಸಿನಿಮಾದ ಕಾರ್ ಸ್ಟಂಟ್ ಸೀಕ್ವೆನ್ಸ್ ಆಗಿರುವಂತದ್ದು. ವಿಕ್ರಮ್ ಅವರು ಇದನ್ನ ಕೆ ಜಿ ಎಫ್ ಸಿನಿಮಾ ಖ್ಯಾತಿಯ ವಿಕ್ರಮ್ ಅವರು ಇದಕ್ಕೆ ಸ್ಟಂಟ್ ಕೊರಿಯೋಗ್ರಾಫ್ ಮಾಡಿರುವಂತದ್ದು. ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ತಗೊಂಡು ಮಾಡಿರುವಂತಹ ಸ್ಟಂಟ್ ಸೀಕ್ವೆನ್ಸ್ ಆಗಿರೋ ಕಾರಣ ಆ ಸಾಹಸ ಮಾಡಿರುವಂತ ವ್ಯಕ್ತಿಗೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆಯು ಆ, ಆಗಿಲ್ಲ. ಹೀಗಾಗಿ ಆ, ನಾವು ನೋಡ್ಬೋದು, ಅದನ್ನ ವಿಡಿಯೋದಲ್ಲಿ ನೋಡಿದಾಗ ತುಂಬಾ ಭಯಂಕರವಾಗಿ ಕಾಣುತ್ತೆ. ಒಬ್ಬ ಆ- ಅಷ್ಟೊಂದು ಪಲ್ಟಿ ಹೊಡ್ಕೊಂಡು ಹೋಗಿರುವಂತ ಕಾರ್ ಅಷ್ಟೊಂದು ವೇಗವಾಗಿ ಬಂದು ಸ್ಟಂಟ್ ಮಾಡಿರುವಂತ ಕಾರ್ ಒಳಗಡೆ ಕೂತಿರುವಂತ ವ್ಯಕ್ತಿ ಏನಾಗಿರ್ಬೋದು ಅಂತ ಅನ್ಸುತ್ತೆ. ಆದ್ರೆ ಎಲ್ಲಾ ರೀತಿಯಾದಂತ ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಂಡಿರುವಂತ ಕಾರಣ ಯಶಸ್ವಿಯಾಗಿ ಆ ಒಂದು ಶೂಟ್ ನ ಕಂಪ್ಲೀಟ್ ಮಾಡಿದ್ದಾರೆ ಸಿನಿಮಾ ತಂಡದವರು ಅಂತಾನೆ ಹೇಳ್ಬೋದು Prithvi.
Okay, thank you Harshavardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. Nine M big break.